ಮಣಿಕಂಠ ಟ್ರಾಕ್ಟರ್ ಇಲ್ಲದ್ರೆ ಪಂಕ್ಚರ್ ಆಗೈತೆ ರೀ. ಯಾಕಂದ್ರೆ ಕಾಯಿ ಅಟ್ ಮಟ್ಟ ಇದೆ ನೋಡ್ರಿ ಈಗ. ಮೊದಲ್ರಿ ಇಲ್ಲಿ ಔಷಧಿ ಮಷಿನ್ ಐತಿ ನೋಡ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ನೀನು ರಾತ್ರಿ ಇಲ್ಲದ್ರೆ ನಮ್ದು ಟ್ರಾಕ್ಟರ್ ಐತ್ರಲ್ಲ John Deere ಇದಕ್ಕಿಲ್ದ ಮಣಿಕಂಠ ಅಂತ ಹೆಸರಿಟ್ಟಿದಾರೆ. ಮಣಿಕಂಠ ಟ್ರಾಕ್ಟರ್ ಇಲ್ಲದ್ರೆ ಪಂಕ್ಚರ್ ಆಗೈತೆ ರೀ. ಟ್ರಾಕ್ಟರ್ ಡಬ್ಬಿ ಪಂಕ್ಚರ್ ಆಗಿತ್ತು ಇಲ್ಲಿ ಹಿಂದಿಂದ, ಆ ಕಡೆ ಹಿಂದಿನ ಪಂಕ್ಚರ್ ಆಗಿದ್ರೆ ಅವಾಗ ಎಲ್ಲ ಡ್ರೈವರ್ ಅಣ್ಣ ಸಚಿನ್ ಅಣ್ಣ ಅದಾರ ನೋಡ್ರಿ, ಅವ್ರು ಇಲ್ದ ಸ್ಟೆಪ್ನಿ ಇರ್ತೈತಿಲ್ಲ, ಸ್ಟೆಪ್ನಿ ಇಲ್ದ್ರ ಚೇಂಜ್ ಮಾಡಿರು. ಸ್ಟೆಪ್ನಿ ಇಲ್ದ್ರ ಅಲ್ಲಿ ಹಾಕಿರಿ, ಮತ್ತೆ ಅಲ್ಲಿ ಪಂಕ್ಚರ್ ಆಗಿನ ತೆಗ್ದಿರು. ಅದನ್ನ ಇಲ್ದಿದ್ರೆ ಈಗ ಸ್ಟೆಪ್ನಿ ಮತ್ತು ಪಂಕ್ಚರ್ ತೊಗೋಬೇಕಲ್ಲ, ಅದ್ರ ಸಲ ಪಂಕ್ಚರ್ ತಗೋ ಸಲ ಬಂದಿದ್ದು ರೀ. ನಾ ಮತ್ತು ಮಾಮ ಟ್ರಾಕ್ಟರ್ ತೊಗೊಂಡ. ಈಗಲೇ ನೋಡ್ರಿ ಅದು ಸ್ಟೆಪ್ ಇಲ್ಲಿ ದಾನ ಖಾಲಿ ಐತಿ ನೋಡ್ರಿ. ಗಾಡಿ ತೆಗೆದಿಲ್ದ್ರ ಸ್ಟೆಪ್ನಿಗೆ ಇಟ್ಟಿದವು, ಇನ್ನಲ್ದ್ರೆ ಇಲ್ಲದ ಖಾಲಿ ಪಂಕ್ಚರ್ ತೆಕ್ಕಾರಲ್ಲ ದಾದಾಗಳ. ಇಲ್ಲಿ ಏನಿದ್ ಮಷಿನ್ ನೋಡ್ತಿರ್ಲ, ಇಲ್ಲೆಲ್ಲ ನಟ್ಗಳು ತೆಗಿತಿದ್ರಿ ನೋಡ್ರಿ. ಟ್ರಾಕ್ಟರ್ದು ನಟ್ಗಳು ನೋಡ್ರಿ, ಅವು ನಟ್ಗಳು ತೆಗಿಯೋ ಮಷಿನ್ ಐತ್ರಿ. ಇಲ್ಲಿ ಒತ್ತಿ ಇಟ್ರೆ ತಗೋರಿ, ಅವಾಗ ಒಂದು ಸೆಕೆಂಡ್ದಾಗ ನಟ್ಗಳು ತೆಗೆದ ಕೆಳಗೆ ಚಾಲಿ ಬಿಡ್ತೈತಿ ನೋಡಿ. ಇಲ್ಲಿ ಅವೆಲ್ಲ ನಟ್ಗಳು ತೆಗೆದರು. ಟ್ರಾಕ್ಟರ್ ಡಬ್ಬಿ ಇದ್ದದ ಅಲ್ಲಿದ್ರ ಇದನ್ನ ಐತಿ. ಇವು ಮನೆ ಹೋದ್ರಿ, ಇವು ಮನೆ ಹೋದ್ ಹಿಡಿದು ಐತ್ರಿ. ಮತ್ತು ಮನ್ಯಾಗ ಒಂದು ಸರ್ ಸೈಲೆನ್ಸರ್ ಐತಿ, ಅದನ್ನ ತೊಗೊಂಡು ಬಂದ ಇದು ಚೇಂಜ್ ಮಾಡಿ ನನ್ಕಾರ ಮಾಮರ್. ಈ ಸೈಲೆನ್ಸರ್ ಸ್ವಲ್ಪ ಹೊಗಿ ಬರ್ಕಿದೆ ನಡುವಿಂದ, ಅದ್ರ ಸಲುವಾಗಿ. ಇಲ್ಲಿ ನೋಡಿ, ಇದ್ಯಾ ನೋಡ್ತಿಲ್ಲ, ಗ್ರೀಸ್ ಬಿಡು ಮಷಿನ್ ಐತಿ ನೋಡ್ರಿ ಅದು. ನೋಡಿ ಗ್ರೀಸ್ ಬಿಡು ಮಷಿನ್ ಇಲ್ಲಿಂದ ಬಿಡ್ತಾರೆ. ಗನ್ ರೀ, ಮಷಿನ್ದ ಗನ್ ತೈಕಾರ ನೋಡಿ ಇಲ್ಲಿ ಮಾರ್ ತಗದ್ರಿ ಪಂಕ್ಚರ. ನೋಡಿ ಈ ಟಯರ್ ರೀ, ಆ ಚಲ್ಲಿಸ್ ಟಯರ ಪಂಕ್ಚರ್ ತೆಕ್ಕಾರಿ. ಇಲ್ದ್ರ ಟ್ರಾಕ್ಟರ್ದಲ್ಲಿ ಕೆಲಸ ಮುಗಿಸ್ರಿ, ಪಂಕ್ಚರ್ ಇರ್ಲಿ ಪಂಕ್ಚರ್ ಎಲ್ಲ ತಗೊಂಡ ಮನಿಗೆ ಬಂದಾನ ರೀ. ಮನಿಗೆ ಬಂದಂದ್ರೆ ಮನಿ ವರ್ಕ್ ಎಲ್ಲಿಗೆ ಬಂದಿದ್ದಿ, ಏನೇನ ಎಷ್ಟು ಕೆಡ್ದು ಏನು ತೋರಿಸ್ಬೇಕು ಅಂತ ಈಗ ಹಳಿ ಮನೆ ತೆಗಿದಾನ ರೀ. ಈಗ ತೋರಿಸ್ತಾನೆ ನೋಡ್ರಿ. ಮನೆದ ನಿಮ್ಮ ವಿಡಿಯೋ ತೋರ್ಸಿನ್ರಿ. ಅವಾಗೆಲ್ಲದ್ರಿ ಗೋಡೆಗಳು ಏನಾಯ್ತು ರೀ, ಈ ಮೂರು ಗೋಡೆಗಳು ಇತ್ತು. ದಂಡಿ ಗೋಡೆ ಜರ ಎಲ್ಲ ಆಲ್ಮೋಸ್ಟ್ ಮುಗಿದೈತ್ರಿ. ಮೊದಲ್ರಿ ಈ ದಂಡಿ ಗೋಡೆ ಇತ್ತು, ಇದನ್ನೆಲ್ಲ ಕೆಟ್ಟ ತೆಗದವ್ರಿ. ಕೆಟ್ಟ ತೆಗದ ಇದ್ರ ಚಲೋ ಚಲೋ ಇಟ್ಟಿಗೆ ನೋಡ್ರಿ, ಚಲೋ ಚಲೋ ಇಟ್ಟಂಗಿ ಕರೆಕ್ಟ್ ಇದ್ರೂ ಬಿ ರೀ, ಮತ್ತು ಅರ್ಧ ಇದ್ರೂ ಬಿ ಅವನ್ನೆಲ್ಲ ಹೋದ ಕಡೆ ದಂಡಿ ಚೆಲ್ಲಿದ್ರಿ. ಮತ್ತು ರೀ ಮುಂದೆ ಎರಡು ಕೊಪ್ಪಿಗಳು ಇದ್ರಲ್ಲೇ, ಒಂದಲ್ರಿ ಆಡುಗಳ ಕೊಪ್ಪಿ ಮತ್ತು ಮತ್ತೊಂದಲ್ರಿ ಎಮ್ಮೆಗಳ ಕೊಪ್ಪಿ ಇತ್ತು. ಆ ಕೊಪ್ಪಿ ಬಿ ನಿನ್ನೆ ಎಲ್ಲ ತೆಗಿತ್ರಿ ಪೂರ ಎಲ್ಲ. ಇದು ನೋಡ್ರಿ ಎಲ್ಲ ಮುಗೀತಿ. ವರ್ಕ ಏನು ಇಲ್ದಿದ್ರೆ ಇಂಜಿನಿಯರ್ ಭೀ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ ರೀ. ಅವ್ರು ಇಲ್ದ್ರೆ ಇನ್ನೊಂದು ಎರಡು ಅಂದ ಪ್ಲ್ಯಾನ್ ಹೇಳಿದ್ರು, ಅದ್ರ ಪ್ರಕಾರ ಇಲ್ದ್ರೆ ಎಲ್ಲಿ ಪಾಯ ತೆಗೆದೆಲ್ಲ ಸ್ಟಾರ್ಟ್ ಆಗ್ತೈತಿ. ನವಂಬರ್ ಸ್ಟಾರ್ಟಿಂಗ್ದಾಗ ಇಲ್ದಿದ್ರೆ ಯಾವ್ದಾರು ಬಿತ್ತನೆ ಮಾಡಿದ್ರಲ್ಲ, ಅದಿಲ್ದ್ರೆ ಯಾವ ಥರ ಬಂದೈತಿ ಅದು ನೋಡ್ಕೊಂಡು ಬಂದೇನಿ ರೀ. ಹೊಲಕ್ಕೆ ಬಂದಿತ್ರಿ ಚಲೋದಂಗೆ, ಆದ್ರೆ ಗ್ಯಾಪ್ ಸ್ವಲ್ಪ ಜಾಸ್ತಿ ಆಗೈತಿ ಯಾಕೆಂಬಲ್ಲ. ಇಲ್ಲಿ ನೋಡ್ರಿ, ಇದು ಪೂರ ಎಳ್ಜಾಳ ಐತ್ರಿ. ಅಲ್ಲಿಂದ ಅದರಿಂದ ಈ ರೋಡ್ ತಕ ಒಂದು ಎಕರೆ ಐತ್ರಿ ಅದು ಪೂರ. ದಂಡಿ ಗಾಡಿ ಐಚನು ಸ್ವಲ್ಪ ಈ ಕಡೆ ಎಲ್ಲ ಚಲೋ ಬಂದೈತ್ರಿ, ಆ ಕಡೆ ಸ್ವಲ್ಪ ತೆಳ್ಳಗಾಗೈತಿ ಇಲ್ಲಿ ನಡುವಟ್ಟ. ಯಾಕಂದ್ರೆ ಬಹುಶಃ ಮಳೆ ಒಂದು ಬತ್ತಿರ್ಲಿ ಜೋರ್ಲೆ, ಆ ಮಳೆ ಸ್ವಲ್ಪ ಪೆಟ್ಟು ಕುಯ್ತು ಆಮೇಲೆ ರೀ. ಮತ್ತು ಇಲ್ದಿದ್ರೆ ಇದು ನಮ್ಮ ಗಾಡಿ ಐತ್ರಲ್ಲ, ಇದು ಭೀ ಸ್ವಲ್ಪ ರಿಪೇರಿಗೆ ಬಂದಿತ್ರಿ. ರಿಪೇರಿಗೆ ಏನಂದ್ರೆ ಇದು ಹಾರ್ನ್ ಐತ್ರಲ್ಲ ಇದ್ರದ ನೋಡ್ರಿ, ಇದು ಹಾರ್ನ್ ಐತ್ರಲ್ಲ, ಕೀಲಿ ಹಾಕ್ತಾನಿಲ್ರಿ, ಕೀಲಿ ಎಲ್ಲಿ ಹೋಗನ್ರಿ ಈ ರೀತಿ ಕೀಲಿಯಲ್ಲಿ ಚಲ್ಲಿನೂ ಮಾಡಿನಾರ ರೀ. ಕೀಲಿ ಹಾಕಿ ತೋರ್ಸನಿಲ್ಲ ರೀ. ಓಕೆ ಚಲೋ ಐತಿ ನೋಡಿರಿ. ಆವಾಜ್ ಬರ್ಗಿದಲ್ರಿ. ಒಮ್ಮೆ ಮೇಲೆ ಕ್ಲಿಯರ್ ಹಾರ್ನ್ ಬರ್ತಿದ್ರೆ, ಒಮ್ಮೆ ಇಲ್ದ್ರೆ ಹಾರ್ನ್ ಬರಲ್ಲ ಬಾರ್ಸಲ್ಲ ರೀ. ಈಗ ಬಾರ್ಸೋದು ನೋಡ್ರಿ, ಟಿಕ್ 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 ಮಾಡ್ಗೈತಿ. ಒಮ್ಮೆ ಮೇಲಿದ್ರೆ ಬಾರ್ಸಿದ್ರಿ. ಲೂಸ್ ಕನೆಕ್ಷನ್ ಆಯ್ತು ಆಗಿತ್ತು ಅನ್ಸಿದ್ರಿ. ಇದೊಂದು ಕರೆಕ್ಟ್ ಮಾಡ್ಕೊಂಬರೋದು ರಿಪೇರಿ ಅಂಗಡಿ ಹೋದೆ. ಮತ್ತೊಂದು ಇದ್ರೆ ಮುಂದಿನ ಲೈಟ್ ಒಂದು ಡಿಮ್ ಆಗಿದ್ರಿ. ಮುಂದಿನ ಲೈಟ್ ಪಪ್ಪ ಹೇಳ್ಕತ್ರಿ ಬಲ್ಲ ಸ್ವಲ್ಪ ಬಾದಾಗಿದೆ, ಬಲ್ ಚೇಂಜ್ ಮಾಡ್ಬೇಕು ಅನ್ಕತ್ತಿರು, ಅದೊಂದು ಚೇಂಜ್ ಮಾಡ್ಸ್ಕೊಂಡಿರ್ತಾರೆ. ಇವತ್ತೆಲ್ಲ ಇದು ನಾಳೆ ಮಾಡೋಣ್ರಿ. ಇವತ್ತು ಟೈಮ್ ಇಲ್ಲ, ಬೇರೆ ಕೆಲಸದವ್ರೆ ಮನೆಯದ ಕೆಲಸದವು ಏನಾರ ಸಾಮಾನೆಲ್ಲ ತೆಗೀತಿ ಅವ್ರು ಮಾಡ್ರಿ ಆತ, ನಾಳೆ ಮಾಡ್ರಿ. ಈಗ ಇಲ್ದಿದ್ರೆ ಅದು ಕಾಯಿಪಲ್ಲೆ ಹೊಲ ಐತೆ ಮತ್ತೊಂದು ರೀ, ಅಲ್ಲಿ ಹೋಗಿ ಬರೋಣ್ರಿ ಆತ. ಈಗ ಇಲ್ಲದ್ರೆ ಮಾಡಿದ ಹೊಲಕ್ಕೆ ಬಂದು ರೀ. ಇಲ್ಲಿದೆಲ್ಲ ಕಲ್ತಿದ್ರೆ ಸಾಲು ಬಿಟ್ಟಿದ್ರಿ, ಸಾಲು ಬಿಟ್ಟಿಲ್ಲ ಮೊನ್ನೆ ನೀರು ಉಣ್ಸೈತಿ ಹೊಲದಾಗ. ತೋರಿಸ್ತಾನೆ ರೀ ನಿಮ್ಗೆ ನೋಡಿ. ಇಲ್ಲಿ ತನಕ ಇಲ್ದಿದ್ರೆ ಸಾಲು ಬಿಟ್ಟಿದ್ರೆ ನೀರು ಉಣ್ಸಿದ್ರಿ. ಇದ್ರಾಗ ಇಲ್ಲದ್ರೆ ಇನ್ನು ಇದನ್ನ ಹಚ್ಚೈತ್ರಿ, ಕಬ್ಬಿನ ಥರ ಹಚ್ಚೈತ್ರಿ. ಇನ್ನೊಂದು ಕೆಲವೊಂದು ಒಂದು 5 ದಿನ ಅಂದ್ರೆ ಹಚ್ಚೋದೈತಿ ಇಲ್ಲಿ. ಅದನ್ನ ಬಿಟ್ರೆ ಇಲ್ಲಿದ್ರೆ ಇದು ಇಲ್ಲಿ ಕಾಯಿಪಲ್ಲೆ ಮಾಡಿದ್ರಿ, ಇನ್ನೆಲ್ಲ ಗಳೆ ಎಲ್ಲ ಆಗೋದೈತಿ ಅದ. ಆ ಕಡೆ ಮುಂದೆ ಇಲ್ದಿದ್ರೆ ಕಡ್ಲಿ ಬಿತ್ತನೆ ಮಾಡಿದಾರೆ, ಮೊನ್ನೆ ಟ್ಯಾಕ್ಟ್ರಲ್ಲಿ ಬಿತ್ತನೆ ಮಾಡಿ ತೋರಿಸಿದ್ರಲ್ಲ, ಅದು ಆ ಕಡೆ ಮಾಡಿದ್ರಿ. ಮತ್ತು ಇಲ್ದ್ರೆ ಇದೇ ನೋಡ್ತೀರಿ, ಇದ ನಮ್ಮ ತಾತಗಳ್ದು ಟೊಮೆಟೊ ಪ್ಲಾಟ್ ಇದೆ. ಬಹುಶಃ ಇಲ್ದ್ರೆ ಆಳುಗಳಿದಾರೆ ಅನ್ಸುತ್ತೆ ಹೆಚ್ಚು ಕಡೆ ಬದ್ನಿಕಾಯಿ ಪ್ಲಾಟ್ದಾಗ. ಟೊಮೆಟೊ ಪ್ಲಾಟ್ ಯಾವ ಥರ ಮಾಡಿ ಸುಮ್ಮ ತಿರುಗಾಡ್ಕೋತ ನೋಡ್ಕೋ ತೊಗೊಂಡು ನಡಿ ನೋಡ ಪ್ಲಾಟ್. ಇನ್ನೊಂದು ಕೆಲವೊಂದಿಂದ ಪೂರಾ ಬರೋದಿದೆ ಅನ್ಸಿತ್ತು ನೋಡ್ರಿ. ಯಾಕಂದ್ರೆ ಕಾಯಿ ಎಷ್ಟು ಮಟ್ಟ ಇದೆ ನೋಡ್ರಿ ಈಗ ನೋಡಿ ನೋಡಿ ಎಷ್ಟು ಮಟ್ಟ ಇದಾವೆ ಕಾಯಿಗಳು ಇಲ್ಲಿ ನೋಡಿ, ಮಸ್ತ್ ಇದಲ್ರಿ. ಅದು ಪ್ಲಾಟ್ ನೋಡ್ರಿ ಹೆಂಗೆ ಮೆತ್ತಿ ಮುರಿದವ್ರು ಕಾಯಿಗಳು ರೀ. ನೋಡಿಲ್ರಿ ಪೂರಾ ಗಿಡಕ್ಕೆಲ್ಲ ಕಾಯಿ ಮತ್ತೆ ಮುರಿದವು ಪೂರಾ ಫುಲ್. ಇನ್ನೊಂದು ವಾರದಾಗ ಪ್ಲಾಟ್ ಬರ್ತಿದ್ದೀರಿ ಬಹುಶಃ. ವಾರದಾಗ ಒಂದು 15 ದಿನದಾಗ ಕಾಯಿ ಅನ್ನಕ್ಕೆ ಚಲೋ ಆಗ್ತಾವೆ. ಇದೆಲ್ಲ ಶೇಡ್ ಮಾಡಿದಾರೆ ರೀ. ನಾಳೆಲ್ಲ ಬದ್ನಿಕಾಯಿ ಅನ್ನೋದಕ್ರೆ ಇಲ್ಲಿ ಬಂದೆಲ್ಲ ಪ್ಯಾಕಿಂಗ್ ತಂದು ಪ್ಯಾಕಿಂಗ್ ಎಲ್ಲ ಮಾಡ್ತಾರೆ. ಮತ್ತು ಇಲ್ಲಿ ಔಷಧಿ ಹೊಡೋ ಮಷಿನ್ ಐತಿ ನೋಡ್ರಿ. ಇದು ನೋಡ್ರಿ ಔಷಧಿ ಹೊಡೋ ಇಂಜಿನ್ ಯಾವ ಥರ ಐತಿ. ಇದಿದ್ರೆ ಈ ಕಡೆ ಸೈಡ್ದೇನು ಪೈಪ್ಗಳು ನೋಡ್ರಿ, ಇವಿಲ್ದ್ರೆ ಔಷಧಿ ತೊಗೋತಾವ್ರಿ. ಮತ್ತು ಫೋರ್ಸ್ಲೇ ಈ ಕಡೆಯಿಂದ ಈ ಪೈಪಿಂದ ಹಚ್ಕೊಡ್ತಾವ್ರಿ. ಈ ಪೈಪ್ ಮುಂದೆ ಹೋಗಿ ಅಲ್ಲಿ ಮುಂದೆ ಗನ್ ಇರ್ತೀರಿ, ಗನ್ಲೆ ಔಷಧಿ ಹೊಡಿತಾವೆ. ಯಾಕಂದ್ರೆ ದ್ರಾಕ್ಷಿ ಭೀ ನಮ್ದು ಈ ಥರನೇ ಐತ್ರಿ. ನಮ್ದು ಬೇರೆ ಇಂಜಿನ್ ಇತ್ತು, ಆದ್ರೆ ಇದು ಈಗ ಹೊಸ ಟೆಕ್ನಾಲಜಿ ಇಂಜಿನ್ ಐತಿ ನೋಡಿ. ಆಯಿಲ್ ಟ್ಯಾಂಕರ್ ಐತದ. ದಾದಾಗಳ್ದು ಐತ್ರಿ ಇದು ಪ್ಲಾಟ. ಇಲ್ಲಿ ನೋಡ್ರಿ ಟ್ಯಾನ್ ಟ್ಯಾನ್ ಇದ ಬದ್ನಿಕಾಯಿ ಮತ್ತು ಮತ್ತೇನ್ರಿ ಕೋಬೀಜ್ ಪ್ಲಾಟ್. ಇಲ್ಲಿ ಕೋಬೀಜ್ ಹಾಕಿದಾರೆ ನೋಡ್ರಿ. ಹೆಂಗೆ ಮಾಡಿದಾರೆ ನೋಡಿ ದಾದಾಗಳ್ರಿ. ಸಾಲುಗಳೆಲ್ಲಿದ್ರೆ ಮೇ ಬಿ ಒಂದು 3 ಫೂಟ್ 3 ಎಕ್ರೆ, ಹಾಂ 3 ಫೂಟ್ ಇದನ್ನ ಗ್ಯಾಪ್ ಕಟ್ದಾರೆ ರೀ. ಒಂದು ಬದ್ನಿಕಾಯಿ ಗಿಡದಿಂದ ಮತ್ತೊಂದು ಬದ್ನಿಕಾಯಿ ಗಿಡ 3 ಫೂಟ್ ಗ್ಯಾಪ್ ಐತಿ. ಗ್ಯಾಪ್ ಮಾಡಿ ಅದ್ರಾಗ ಇಲ್ದಿದ್ರೆ ಇದನ್ನ ಹೋಗೋದು ಡ್ರಿಪ್ ಪೈಪ್ಗಳು ಹೋಗೋದು ಅವ್ರ ಸೈಡ್ ಇಲ್ದಿದ್ರೆ ಕೋಬೀಜ್ ಹಚ್ಚಿದಾರೆ. ಬೆಸ್ಟ್ ಮಾಡಿದಾರಲ್ರಿ ನೋಡ್ರಿ. ಎಲ್ಲ ಪೂರ ಎಲ್ಲ ಕೋಬೀಜ್ ಐತಿ. ಮತ್ತು ಲೈಟ್ಗಳು ಸಿಸ್ಟಮ್ ಎಲ್ಲ ತೋರಿಸ್ತಾನೆ ನಿಮ್ಗೆ. ಹಿಂದಿನ ಸಲ ಹತ್ಯಾಗ ಹೋಯ್ತು ಲೈಟ್ಗಳು ಸಿಸ್ಟಮ್ ಹೆಂಗೆ ಮಾಡಿದಾರೆ ಪೂರ ಟೆಕ್ನಾಲಜಿ.
ಟೆಕ್ನಾಲಜಿ ಯೂಸ್ ಮಾಡಿದ ಅನ್ನಗಳು ಈ ಸಲ ನೋಡ್ರಿ. ರಾತ್ರಿ ಇಲ್ಲದ್ರ ಲೈಟ್ಗಳು ವ್ಯಾನ್ ಅದ ನೋಡಿ, ಕಲರ್ ಕಲರ್ ಲೈಟ್ಗಳು ಎಲ್ಲ ಕಡೆ ಇವನ್ನೆಲ್ಲ ಹಚ್ಚಿ ಬಿಡ್ತಾರೆ. ಹಚ್ಚಿ ಬಿಡೋಣ ಇವೆಲ್ಲ ಹುಳುಗಳು ಇರ್ತಾವೆ ನೋಡ್ರಿ. ಹುಳುಗಳು ಇಲ್ದ್ರ ಗಿಡದ ಮ್ಯಾಗ ಹಾಕೊಂಡಿಲ್ರಿ, ಅವಿಲ್ದ್ರ ಇಲ್ಲಿ ಬರ್ತಾವೆ. ಇಲ್ಲಿ ಬಂದಿಲ್ದ್ರೆ ಹಿಂಗೆ ಸಾಯ್ತಾವ ನೋಡ್ರಿ. ಇಲ್ಲೆಲ್ಲ ಹುಳುಗಳು ಸಾಯ್ತಾವ ನೋಡ್ರಿ. ನೋಡ್ರಿ ಈ ಥರ ಬಿದ್ದು ನೋಡ್ರಿ, ನೋಡ್ರಿ ಹುಳುಗಳೆಲ್ಲ ಬಿದ್ದು ಸಾಯ್ತಾವ್ರಿ. ಅದಕ್ಕಿಲ್ದ್ರೆ ಈ ಥರ ಪ್ಲ್ಯಾನ್ ಮಾಡಿದಾರೆ. ಇದರಿಂದ ಗಿಡಗಳು ನಾಶ ಆಗುಲ್ರಿ. ರೈತರ ಮೇನ್ ಪ್ರಾಬ್ಲಮ್ ಏನಂದ್ರೆ ರೀ, ಹುಳುಗಳು ಬಂದಿಲ್ದ್ರೆ ಗಿಡ ಮ್ಯಾಗ ಕೂತ ಗಿಡ ಎಲ್ಲ ನಾಶ ಆತವು. ಅದು ನಾಶ ಆಗ್ಬಾರ್ದು, ಈ ಥರ ಮಾಡ್ಯಾರ ತಯಾರು ಲೈಟ್ ಸಿಸ್ಟಮ್ ಭಾರಿ ಮಾಡಿದಾರಲ್ಲ. ನಾ ಇಲ್ಲದ್ರೆ ಒಂದು ಕಮೆಂಟ್ ಮಾಡಿ ಸಜೆಸ್ಟ್ ಮಾಡಿರಿ. ಏನಂದ್ರೆ ನಿಮಗೆ ಇಲ್ಲದ್ರೆ ನಾ ಇಲ್ಲದ್ರೆ ಈಗ ಡೈಲಿ ಲೈಫ್ ವ್ಲಾಗ್ ಮಾಡ್ತಾನೆ ಇದು ಚಂದ ಅನ್ಸಿದ್ಯೋ, ಇಲ್ಲದ ನಾ ರೈತ್ರದ್ದು ಈ ಥರ ಮಾಡ್ಲು. ಏನಂದ್ರೆ ರೈತರೆಲ್ಲ ಒಂದೊಂದು ದೊಡ್ಡ ದೊಡ್ಡ ಶೇಡ್ದ ಎಂಬ ಎಲ್ಲ ಸಾಕಿರ್ತಾರೆ ರೀ, ಕುರಿಗಳು ಸಾಕಿರ್ತಾರೆ, ಆಡುಗಳು ಸಾಕಿರ್ತಾರೆ, ಏನಾರ ಬೆಳೆ ಮಾಡಿರ್ತಾರೆ ಒಂದು ದೊಡ್ಡ ಮಟ್ಟಿಗೆ, ಅದರಿಂದ ಲಾಭ ಚಲೋ ಬಂದಿರ್ತೈತಿ, ಇಲ್ಲ ಗಾಡಿಗಳು ಮಾಡಿರ್ತಾರೆ. ಆ ಥರದ ಬಿಸ್ನೆಸ್ ಬಗ್ಗೆ ಏನಾರ ಹೇಳು. ಸೊ ಕಮೆಂಟ್ದಾಗ ಹೇಳ್ರಿ, ನಂಗೂ ಒಂದು ಐಡಿಯಾ ಬರ್ತೈತಿ ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅಂತ. ಜಾಸ್ತಿ ಇಲ್ದ ನೀವು ನಂದು ಈ ಥರದ್ದು ನೋಡ್ತೀವಿ ಬಿಡಿ, ನಮ್ಮ ಟ್ಯಾಕ್ಟರ್ದೆಲ್ಲ ತೋರ್ಸಂದ್ರೆ ಅದು ನೋಡ್ತೀವಿ, ಅದು ಪಾಪ್ಯುಲರ್ ಆಗ್ತವೆ ಆ ಥರ ವಿಡಿಯೋ. ಅದ್ರಿಲ್ದ್ರೆ ನಿಮಗೆ ಯಾವ್ದು ಚಂದ ಅನ್ಸೈತಿ ಫುಲ್ ಸಪೋರ್ಟ್ ಮಾಡ್ತೀರಿ. ಡೈಲಿ ಲೈಫ್ ವ್ಲಾಗು ಕಂಟಿನ್ಯೂ ಮಾಡಲಿ, ಇಲ್ಲಾಂದ್ರೆ ಅಂಥ ವ್ಲಾಗ್ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತಾನೆ ರೀ. ಅದು ಅವು ಭೀ ಡೈಲಿ ಮಾಡಕ್ಕೆ ಟ್ರೈ ಮಾಡ್ತಾನೆ ರೀ. ವಿಸಿಟ್ ಮಾಡಿ ಪ್ಲೇಸ್ಗಳ. ಈಗ ಇಂಡಿಯನ್ ಫಾರ್ಮರ್ದ ಒಬ್ರು ನೋಡ್ರಿ, ಅವ್ರ ಥರ ಮಾಡಬೇಕು ಅಂತ ಪ್ಲ್ಯಾನ್ ಐತಿ ನೋಡ್ರಿ. ಕಮೆಂಟ್ದಾಗ ಹೇಳ್ರಿ.